Hi guys, welcome back to our YouTube channel. So ಇವತ್ತಿನ ವ್ಲಾಗ್ ಏನಂದ್ರೆ, ಎಲ್ಲರೂ ಕೂಡ ನಾವು ಅಪ್ಪಂಗೆ ಏನದು ಬೆಳ್ಳಿ ರಜತ ಕಿರೀಟ ಧಾರಣೆ ಅಂತ.
ರಜತ ಕಿರೀಟ ಧಾರಣೆ.
ಸೊ ಬೆಳ್ಳಿ ಕಿರೀಟ ಸಮಾರಂಭ ಇಟ್ಕೊಂಡಿದ್ದಾರೆ. ಸೊ ಅದಕ್ಕೆ ಎಲ್ಲರೂ ಹೋಗ್ತಾ ಇದೀವಿ. ನಮ್ಮ ಅಪ್ಪನೂ ರೆಡಿ ಆಗಿದ್ದಾರೆ.
ನಿಮ್ಮ ಅಪ್ಪನ ಹೆಸರು?
ನಮ್ಮ ಅಪ್ಪನ ಹೆಸರು ಪಾಲಾಕ್ಷ.
ಗುಬ್ಬಿ ವೀರಣ್ಣ ಕಲಾಕ್ಷೇತ್ರ.
ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ. ಸೊ ಇವತ್ತು ವ್ಲಾಗಲ್ಲಿ ಏನೇನ್ ಮಾಡ್ತೀವಿ ಅದನ್ನೆಲ್ಲ ಫುಲ್ ರೆಕಾರ್ಡ್ ಮಾಡಿ.
ಅಯ್ಯೋ, ನೀವೇ ಮಧ್ಯದಲ್ಲಿ
ಇವರೆಲ್ಲ ಮಧ್ಯದಲ್ಲಿ.
ಅವೆಲ್ಲ ಕಟ್ ಮಾಡ್ಬೇಡ.
ಹಾಗಾಗಿ ಎಲ್ಲರೂ ಕೂಡ ಹೋಗ್ತಾ ಇದೀವಿ. ಸೊ ಬನ್ನಿ ಹೋಗೋಣ.
Guys, welcome back to my YouTube channel with ours.
ನಾವು.
ಬರ್ಬೇಕು ಯಾಕೆ?
ಭರದಿ ನಾಂ ತೆರಳುವೆ ನಗರಕ್ಕೆ, ಭರದಿ ನಾಂ ತೆರಳುವೆ ನಗರಕ್ಕೆ. ಗುರು ಪಾಂಡವರನ್ನು ಸಿದ್ಧತೆಗೊಂಡಿದ ಯುದ್ಧದ ಸುದ್ದಿಯ
ಭೀಮನ ವಧಿಸಲು ನಾವು ವಿಧ ವಿಧ ಪ್ರಯೋಗವೆಸಗಿರಲು. ಭೀಮನ ವಧಿಸಲು ನಾವು ವಿಧ ವಿಧ ಪ್ರಯೋಗವೆಸಗಿರಲು. ಜೀವನವನ್ನು ಹೊರಗೆಡದೆ ಮೊಗಗಳಿ ಕೊಪ್ಪಿಹನು. ಜೀವನವನ್ನು ಹೊರಗೆಡದೆ ಮೊಗಗಳಿ ಕೊಪ್ಪಿಹನು. ಮಾನವನ ಬೆಂಬಲದಿ ಮೆರೆಯುವ ಪಾಂಡವರ ಪಟವೇ. ಮಾನವನ ಬೆಂಬಲದಿ ಮೆರೆಯುವ ಪಾಂಡವರ ಕದನದಲ್ಲಿ ಮದವ ಮುರಿದು ತನ್ನ ಕ್ರೋಧವನ್ನು ತೀರಿಸಿಕೊಂಡೆ. ಕದನದಲ್ಲಿ ಮದವ ಕ್ರೋಧವನ್ನು ತೀರಿಸಿಕೊಂಡೆ. ಮರುದಿನ ತೆರಳುವೆ ದ್ವಾರಕಾ ನಗರಕ್ಕೆ, ಮರುದಿನ ತೆರಳುವೆ ದ್ವಾರಕಾ ನಗರಕ್ಕೆ. ನಮಗೂ ಆ ಪಾಂಡವರಿಗೂ ಯುದ್ಧವು ಸಂಘಟಿಸಿರುವುದು. ಆ ಯುದ್ಧದಲ್ಲಿ ಕೃಷ್ಣ ಬಲರಾಮರು ನನ್ನ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ನಾನು ದ್ವಾರಕಾ ನಗರಕ್ಕೆ ಹೊರಟಿರುವೆನು. ಈ ಯಾದವ ರಾಜನ ಸೈನ್ಯವು ದೊರೆಯಲು ಸುಲಭದಿ ಪಡಿಸುವೆ ಶತ್ರುಗಳ.
ದಯಮಾಡಿ ಎಲ್ಲ ಕಲಾಭಿಮಾನಿಗಳು ಸಾವಧಾನ ಚಿತ್ತರಾಗಿ ಕುಳಿತು ನಾಟಕವನ್ನ ವೀಕ್ಷಣೆಯನ್ನು ಮಾಡಬೇಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಮತ್ತೊಮ್ಮೆ ಮಗದೊಮ್ಮೆ ಸಲ್ಲಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪುರದಿನಗಳು ಕೊಕಡೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶರ ಅಖಿಲ ಸಾಮ್ರಾಜ್ಯ ಚಂದ್ರೇಶ್ವರ.
ಈ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ಎಲ್ಲರಿಗೂ ಆಶೀರ್ವಚನದೊಂದಿಗೆ ರಜತ ಕಿರೀಟ ಧಾರಣೆಯನ್ನು ಮಾಡಲು ಆಗಮಿಸಿರ್ತಕ್ಕಂತಹ ಪರಮ ಪೂಜ್ಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳೊಂದಿಗೆ ಹೃದಯ ತುಂಬಿದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತುಮಕೂರು ನಗರದ ಜನಪ್ರಿಯ ಶಾಸಕರು, ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಇಂಥ ಕಾರ್ಯಕ್ರಮಗಳು ಆಗ್ತವೆ, ಎಲ್ಲಿ ತುಮಕೂರು ನಗರದಲ್ಲಿ ಕಷ್ಟ ಕಾರ್ಪಣ್ಯಗಳಿವೆ, ಓಡೋಡಿ ಬರತಕ್ಕಂತಹ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಜಿ.ಬಿ. ಜ್ಯೋತಿ ಗಣೇಶ್ ಸಾಹೇಬ್ರವರು ನಮ್ಮ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಸಹ ಹೃದಯ ತುಂಬಿದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ
ಇರ್ತಕ್ಕಂಥ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಹಿರಿಯ ದಿಗ್ಗಜರು, ಕಲಾ ಭೀಷ್ಮ ಅಂತ ಈಗಾಗಲೇ ಹೇಳಿದ್ರು, ನಮ್ಮ ಲಕ್ಷ್ಮಣದಾಸರವರು ತುಂಬಾ, ನಾನು ಚಿಕ್ಕ ವಯಸ್ಸಿಂದ ಅವರನ್ನ ನೋಡಿದ್ದೇನೆ. ನನ್ನ ಪಾತ್ರಗಳನ್ನ ತುಂಬಾ ಅಭಿಮಾನದಿಂದ ನನ್ನ ಹೊಗಳ್ತಾರೆ. ತುಂಬಾ ನೀನು ಚೆನ್ನಾಗಿ ಮಾಡ್ತೀಯಪ್ಪ, ನೀನು ಇನ್ನೂ ಕಲೆ ಉಳಿಸ್ಬೇಕು ಅಂತ ಹೇಳಿ ತುಂಬಾ ಎಷ್ಟೋ ಸಾರಿ ಆಶೀರ್ವಾದವನ್ನು ಮಾಡಿದ್ದಾರೆ. ಹಾಗೆ ನಮ್ಮ ಕಲಾ ಸಂಘದ YN ಶಿವಣ್ಣವರಿದ್ದಾರೆ. ಮತ್ತೆ ಎಲ್ಲ ನಮ್ಮ ಅತಿ ಮುಖ್ಯವಾಗಿ ಅವ್ರು ಹೇಳಿದ ಹಾಗೆ ಜನಪ್ರಿಯ ಅನ್ನೋದಕ್ಕಿಂತ ಜನಪರ ಶಾಸಕರು, ಜನಗಳಿಗೆ ಕಷ್ಟ ಸುಖದಲ್ಲಿ ಭಾಗಿಯಾಗತಕ್ಕಂಥ ನಮ್ಮ GB ಜ್ಯೋತಿ ಗಣೇಶ್ರವರು ನಮ್ಮ ಕರೆಗೆ ಹೋಗೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಉಪಸ್ಥಿತರಿದ್ದಾರೆ. ಹಾಗೆ ಎಲ್ಲ ಕಲಾವಿದರು ನಮ್ಮ ವೇದಿಕೆ ಮೇಲಿದ್ದಾರೆ, ಎಲ್ಲರಿಗೂ ಕೂಡ ನಾನು ವಂದಿಸ್ತಾ ನನ್ನ ಒಂದೆರಡು ಮಾತು ಏನಪ್ಪಾ ಅಂದ್ರೆ, ಮೊದಲು ನನಗೆ ಈಗ ರಜತ ಕಿರೀಟ ಏನು ಸಿಗ್ತಾ ಇದೆ, ನಾನು ಇಬ್ಬರಿಗೆ ಅರ್ಪಣೆ ಮಾಡ್ತೇನೆ. ಒಂದು ನನ್ನ ತಾಯಿಯ ಆಶೀರ್ವಾದ, ಎರಡು ನನ್ನ ಪತ್ನಿಯ ಸಹಕಾರ. ಇವರಿಬ್ಬರಿಗೆ ನಾನು ಆ ಒಂದು ಬೆಳ್ಳಿ ಕಿರೀಟವನ್ನು ನಾನು ಸಮರ್ಪಣೆ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನನ್ನ ತಾಯಿಯ ಆಶೀರ್ವಾದ ಮೊದಲು ಬೇಕು, ನಂತರ ನನ್ನ ಪತ್ನಿಯ ಸಹಕಾರ ನನಗಿರಬೇಕು, ಅದ್ರ ಜೊತೆಗೆ ನನ್ನ ಮಕ್ಕಳು ಎಲ್ಲರೂ ಕೂಡ ಸಹಕಾರ, ಅದ್ರ ಜೊತೆಗೆ ನನ್ನ ಒಡ ಹುಟ್ಟಿದವರು ಅಕ್ಕ ತಂಗಿಯರಾಗಿರ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು, ಎಲ್ಲರೂ ಕೂಡ ನನಗೆ ತುಂಬ ಸಹಕಾರವನ್ನು ನೀಡಿದ್ದಾರೆ. ನನ್ನ ಪ್ರತಿ ನಾಟಕಗಳಲ್ಲೂ ಹೋದಾಗ ನನ್ನ ಎಲ್ಲ ಯಾವತ್ತೂ ಕೂಡ ನನ್ನ ತಡೆ ಹಿಡಿದಿಲ್ಲ, ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸ್ತೇನೆ. ಹಾಗೆ ಇದ್ರ ಜೊತೆಗೆ ನನ್ನ ಎಲ್ಲ ಸಹ ಕಲಾವಿದರು, ಸ್ನೇಹಿತರು, ನನ್ನ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಅತಿ ಮುಖ್ಯವಾಗಿ ನನ್ನೆಲ್ಲ ಅಧಿಕಾರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯ ಮಟ್ಟದ ಅಧಿಕಾರಿಗಳಿಂದ ಹಿಡಿದು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಂದ, ತಾಲೂಕು ಮಟ್ಟದ ಅಧಿಕಾರಿಗಳಿಂದ ಹಿಡಿದು ಎಲ್ಲ ಅಧಿಕಾರಿಗಳು ಕೂಡ ಪಾಲಾಕ್ಷನ ಒಂದು ಕಾರ್ಯಕ್ರಮವನ್ನು ನಾನು ನೋಡಲೇಬೇಕು ಅಂತಕ್ಕಂಥ ಮನೋಭಿಲಾಷೆಯನ್ನ ಇಟ್ಕೊಂಡು ಅವರೆಲ್ಲರೂ ಬಂದು ಇಲ್ಲಿ ಹರಿಸಿದ್ದಾರೆ. ಸಾಕಷ್ಟು ಜನ ವೇದಿಕೆ ಮೇಲಿದ್ದಾರೆ. ಅವರು ಎಲ್ಲರೂ ಕೂಡ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಿಜವಾಗ್ಲೂ ನಮ್ಮ ಅಧಿಕಾರಿಗಳು ಎಷ್ಟೋ ಸಾರಿ ನನ್ನ ನಾಟಕವನ್ನು ನೋಡಿ, ಏ ನಾನು ನಿನ್ನ ಅಭಿಮಾನಿ ಆಗಿದ್ದೀನಪ್ಪ ಅಂತ ನಮ್ಮ ಅಧಿಕಾರಿಗಳು ಹೇಳಿದಂಥ ಮಾತುಗಳನ್ನು ನಾನು ಕೇಳಿದ್ದೇನೆ. ಆಮೇಲೆ ನಾನು ಪ್ರಾಕ್ಟೀಸ್ನಲ್ಲಿ ಹಾಡುಗಳನ್ನು ಆಡ್ತಾ ಇದ್ರೆ, ಏ ಇನ್ನೊಂದ್ಸರಿ ಆಡ್ಸಪ್ಪ ನಿನ್ಗೆ, ಇನ್ನೊಂದ್ಸರಿ ಆಡಪ್ಪ ಅಂತ ಹೇಳಿ ನಮ್ಮ ಅಧಿಕಾರಿಗಳು ಕೂತ್ಕೊಂಡು ಕೇಳಿ ನನಗೆ ಎಲ್ಲ ತರಹದ ಒಂದು ಸಹಕಾರವನ್ನು ನೀಡಿದ್ದಾರೆ. ಅದೇ ರೀತಿ ನನ್ನ ಗ್ರಾಮದ ಮೆಳೆಕೋಟೆ ಎಲ್ಲ ಸಮಸ್ತ ಬಂಧುಗಳು ಕೂಡ ನನಗೆ ನನ್ನ ಒಂದು ಕಲೆಗೆ ಹೋಗೊಟ್ಟು ಕಲೆಯನ್ನ ಒಂದು ಗೌರವಿಸಿ ಮತ್ತೆ ನನ್ನ ಕರೆಗೆ ಹೋಗೊಟ್ಟು ಎಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಾ. ಎಲ್ಲರಿಗೂ ಕೂಡ ನಾನು ಕೃತಜ್ಞನಾಗಿರ್ತೇನೆ. ಇಡೀ ತುಮಕೂರು ಜಿಲ್ಲೆಯ, ಕರ್ನಾಟಕ ರಾಜ್ಯದ ವಿವಿಧ ಭಾಗಗಳಲ್ಲಿ ನಾನು ಪ್ರದರ್ಶನವನ್ನು ಮಾಡಿದ್ದೇನೆ. ಎಲ್ಲ ಕಡೆನೂ ಕೂಡ ನಾನು ಒಳ್ಳೆಯ ಹೆಸರನ್ನ, ಮೆಚ್ಚುಗೆಯನ್ನ ಪಡೆದಿದ್ದೇನೆ. ಇದೇ ರೀತಿ ನನಗೆ ಎಲ್ಲರೂ ಕೂಡ ನಿಮ್ಮೆಲ್ಲರ ಆಶೀರ್ವಾದ ನನಗಿರಲಿ ಅಂತ ಹೇಳಿ ನಾನು ಸ್ವಾಮೀಜಿಯವರ ಸಮ್ಮುಖದಲ್ಲಿ ನಾನು ನಿಮ್ಮೆಲ್ಲರ ಆಶೀರ್ವಾದವನ್ನು ಬೇಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಅದ್ರ ಜೊತೆಗೆ ಅತಿ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮವನ್ನು ನಡಿಬೇಕಾದ್ರೆ ನಮ್ಮ
ಪರಮ ಪೂಜ್ಯರ ಹಾಗೂ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ಹಿರಿಯ ಕಲಾ ರತ್ನಗಳೊಂದಿಗೆ ರಜತ ಕಿರೀಟ ಧಾರಣಾ ಕಾರ್ಯಕ್ರಮ ಈ.
ॐ राजाधिराजाय प्रसह्यसायिने नमो वयं वैश्रवणाय कुर्महे समे कामान् कामकामाय मह्यम् कामेश्वरो वैश्रवणो ददातु। कुबेराय वैश्रवणाय महाराजाय नमः। शतमानं भवति शतायुः पुरुषः शतेन्द्रिय आयुष्येवेन्द्रिये प्रतितिष्ठति। सुमङ्गलीर्यं वधूरिमाकं समेत पश्यथ। सौभाग्यमस्तैलत्वा यातास्तं विपरेतना।
अनयोर्दम्पत्योः अविच्छिन्ना प्रीतिरस्तु। यावदादित्यस्तपति यावत् भ्राजति चन्द्रमः यावद्वायुः प्रवायति तावज्जीवतया जया। येन केन प्रकारेण को हि नामनुजीवति परेषामुपकारार्थं यज्जीवति स जीवति। एतां वैश्वानरीं सर्वदेवान् नमोऽस्तु ते। न चोरभयं न च सर्पभयं न च व्याघ्रभयं न च मृत्युभयम्।
ಅವರಿಗೆ ನಮ್ಮ ಕಲಾ ಸಂಘದ ವತಿಯಿಂದ ಎನ್.ಟಿ. ಕೃಷ್ಣಪ್ಪನವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ಮನವಿ. ಮೂರಣ ಆಯ್ತು, ಇಲ್ಲಿ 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 ಆಗಲಿ. ನಮ್ಮ ನಾರಾಯಣ ಸ್ವಾಮಿ ಅವರಿಗೂ ಸಹ ತುಂಬ ಹೃದಯದ ಅನಂತ ಅನಂತ ಧನ್ಯವಾದಗಳೊಂದಿಗೆ ಗೌರವ ಅರ್ಪಣೆ. ಈಗ ನಮ್ಮ ದಯಮಾಡಿ ನೋಡಿ, ಆಚೆಗಡೆ ತುಂತುರು ಮಳೆ ಬರೋದ್ರಿಂದ ದಯಮಾಡಿ ಇಲ್ಲಿ ಆದ್ರೂ ಸಹ ಬೇಗ ಬೇಗ ಗೌರವ ಅರ್ಪಣೆಯನ್ನು ಮಾಡಬೇಕಾಗಿ ಮನವಿ. ಹಾಗೆ ನಮ್ಮ ರಾಮಚಂದ್ರರಾಜರವರು ನಮ್ಮ
ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಃ ಕೀರ್ತಿಂ ಪ್ರಜಾಂ ದದುಃ. ದೀರ್ಘಮಾಯುಃ ದಂಪತಿ ದೀರ್ಘಮಾಯುಃ ಸುಖ ಸಮೃದ್ಧಿರಸ್ತು, ಇಷ್ಟಾರ್ಥ ಸಿದ್ಧಿರಸ್ತು, ಶ್ರೀರಸ್ತು, ಸಕಲ ಸನ್ಮಂಗಲಾನಿ ಭವಂತು. ಶ್ರೀ ಗುರುಕೃಪಾ ಸಿದ್ಧಿರಸ್ತು. ಶಿವಂ ಭೂಯಾತ್.